ಬಿಜೆಪಿಗೂ ದ್ವಂದ್ವಕ್ಕೂ ಅದೆಷ್ಟು ಗಾಢ ಸಂಬಂಧ. ಬಿಜೆಪಿ ರಾಜಕೀಯವನ್ನ ನೋಡಿನೇ ಹಿಪೋಕ್ರಸಿ ಕಿ ಬಿ ಸೀಮಾ ಹೋತಿ ಹೇ ಅಂತ ನಮ್ಮ ಮಹಾನ್ ನಾಯಕರೊಬ್ರು ಹೇಳಿದ್ದ ಅಂತ ಡೌಟ್ ಆಗುತ್ತೆ. ಹೌರಾ ಗುವಾಹಟಿ ವಂದೇ ಭಾರತ್ ಸ್ಲೀಪರ್ ರೈಲ್ನಲ್ಲಿ ಬರೀ ಸಸ್ಯಾಹಾರ ಮಾತ್ರ ಸಿಗುತ್ತೆ ಅಂತ ಮೋದಿ ಸರ್ಕಾರ ಹೇಳತ್ತೆ. ಆದ್ರೆ ಹೇಳಿ ಕೇಳಿ ಅಸ್ಸಾಂ, ಪಶ್ಚಿಮ ಬಂಗಾಳ ಎರಡು ಪಕ್ಕಾ ಮಾಂಸಾಹಾರ ಸಂಸ್ಕೃತಿಯ ರಾಜ್ಯಗಳು ಅವು. ಮೀನು ಮಾಂಸ ಅಲ್ಲಿನ ಸರ್ವಧರ್ಮೀಯರ ಆಹಾರ ಪದ್ಧತಿಯ ಅವಿಭಾಜ್ಯ ಅಂಗಗಳು. ಎಲ್ಲಿಯವರೆಗೂ ಅಂತ ಅಂದ್ರೆ ಈ ಹೊಸ ರೈಲು ಕನೆಕ್ಟ್ ಮಾಡುವಂತ ಅಸ್ಸಾಮಿನ ಕಾಮಾಖ್ಯ ದೇವಾಲಯ ಮತ್ತೆ ಕೋಲ್ಕತ್ತಾದ ಕಾಳಿ ದೇವಾಲಯಗಳಲ್ಲಿ ಮಾಂಸಾಹಾರವನ್ನೇ ಪ್ರಸಾದವಾಗಿ ಕೊಡ್ಲಾಗತ್ತೆ. ಅಲ್ಲಿ ಮೀನು ಮಾಂಸ ಬಿಟ್ಟು ಊಟ ಮಾಡೋದನ್ನ ಬಹುತೇಕ ಬಂಗಾಳಿಗಳು ಮತ್ತೆ ಅಸ್ಸಾಮಿಗಳು ಊಹೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಹೀಗಿರುವಾಗ ಬಿಜೆಪಿ ಸರ್ಕಾರ ಅಲ್ಲೂ ಕೂಡ ತನ್ನ ಸಸ್ಯಾಹಾರ ಸಂಸ್ಕೃತಿಯನ್ನ ಹೇರೋದಿಕ್ ಹೋದ್ರೆ ಹೇಗಾಗ್ಬೇಡ. ತೃಣಮೂಲ ಕಾಂಗ್ರೆಸ್ ತಕ್ಷಣನೇ ಒಂದು ನಿರ್ಧಾರ ಬಂಗಾಳಿ ಸಂಸ್ಕೃತಿಯ ಮೇಲಿನ ದಾಳಿ ಅಂತ ಆರೋಪ ಮಾಡ್ತು. ಹಾಗೆ ವಿಶೇಷ ಏನು ಅಂತ ಅಂದ್ರೆ ಬಂಗಾಳದ ಬಿಜೆಪಿಯು ಕೂಡ ಆ ವಿಷಯದಲ್ಲಿ ತೃಣಮೂಲ ಕಾಂಗ್ರೆಸ್ ಜೊತೆಗೇನೆ ನಿಲ್ಲಬೇಕಾಯ್ತು. ಅದಕ್ಕೆ ಆ ರೀತಿ ನಿಲ್ಲೋದು ಅನಿವಾರ್ಯ ಆಗಿತ್ತು. ಇನ್ನು ಯು ಪಿ ಮಧ್ಯಪ್ರದೇಶದಲ್ಲಿ ಮಾಡಿದ ಹಾಗೇನೆ ಸಸ್ಯಾಹಾರನೇ ಕೊಡಬೇಕು ಅಂತಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಅವ್ರಿಗೆ ಓಟ್ ಹಾಕೋರು ಯಾರು? ಇನ್ನೇನು ಎರಡು ಮೂರು ತಿಂಗಳಲ್ಲಿ ಆ ಎರಡೂ ರಾಜ್ಯಗಳಲ್ಲಿ ಎಲೆಕ್ಷನ್ ನಡೆಯೋಕಿದೆ. ತಮ್ಮ ಬಟ್ಟಲಿಗೆ ಬಿಜೆಪಿ ಸರ್ಕಾರ ಕೈ ಹಾಕ್ತಾ ಇದೆ ಅಂತ ಅಲ್ಲಿನ ಜನ ಭಾವಿಸ್ಬಿಟ್ರೆ ಮತ್ತೆ ಅಲ್ಲಿ ಗೆಲ್ಲುವಂತ ಆಸೆನ ಸಂಪೂರ್ಣವಾಗಿ ಬಿಜೆಪಿ ಬಿಟ್ಬಿಡ್ಬೇಕಾಗತ್ತೆ. ಹಾಗಾಗಿ ಮೋದಿ ಸರ್ಕಾರ ಅನಿವಾರ್ಯವಾಗಿ ತನ್ನ ಸಸ್ಯಾಹಾರ ಹೇರುವಿಕೆಯನ್ನ ಹಿಂಪಡೀತು. ರೈಲ್ನಲ್ಲಿ ಮಾಂಸಾಹಾರ ಕೂಡ ಸಿಗುತ್ತೆ ಅಂತ ರಾಗ ಬದಲಾಯಿಸ್ಬಿಡ್ತು. ಹಾಗಾದ್ರೆ ಮೊದಲು ಸಸ್ಯಾಹಾರ ಮಾತ್ರನೇ ಸಿಗುತ್ತೆ ಅಂತ ನಿರ್ಧಾರ ಮಾಡಿದ್ ಯಾರು? ಯಾಕಾಗ ನಿರ್ಧಾರ ಮಾಡ್ಲಾಯ್ತು? ಈ ಸಸ್ಯಾಹಾರ ಮಾಂಸಾಹಾರ ಅಂತೆಲ್ಲ ವಿಭಜಿಸಿ ಯಾರನ್ನ ಮೂರ್ಖರಾಗಿಸುವಂತ ಒಂದು ಪ್ರಯತ್ನ ಇಲ್ಲಿ ನಡೀತಾ ಇದೆ. ಇದನ್ನೆಲ್ಲ ಜನರಿಗೆ ಚರ್ಚೆ ಮಾಡೋದಕ್ಕೆ ಕೊಟ್ಟುಬಿಟ್ಟು ಯಾವೆಲ್ಲ ನಿಜವಾದ ವಿಷಯಗಳನ್ನ ಬದಿಗೆ ಸರಿಸಲಾಗ್ತಾ ಇದೆ. ಕೇರಳದಲ್ಲಿ, ಗೋವಾದಲ್ಲಿ, ಈಶಾನ್ಯ ರಾಜ್ಯಗಳಲ್ಲಿ ಒಳ್ಳೆಯ ಬೀಫ್ ಅನ್ನ ಒದಗಿಸುವಂತ ಭರವಸೆಯನ್ನ ಕೊಡೋದು, ಮತ್ತೆ ಉತ್ತರ ಭಾರತ ಹಾಗೆ ಕರ್ನಾಟಕಗಳಲ್ಲಿ ಗೋವಿನ ರಕ್ಷಣೆ ಹೆಸರಿನಲ್ಲಿ ಜನರು ಹೊಡೆದಾಡ್ಕೊಂಡು ಸಾಯೋ ಹಾಗೆ ಮಾಡ್ತಾ ಇರೋದು ಯಾರು? ಯಾರ ಮನೆಯ ಫ್ರಿಡ್ಜ್ನಲ್ಲಿ ಯಾವ ಆಹಾರ ಇದೆ, ಯಾವ ಪ್ರಯಾಣಿಕನ ಟಿಫಿನ್ ಬಾಕ್ಸ್ ಅಲ್ಲಿ ಏನ್ ಆಹಾರ ಇದೆ ಅಂತ ಚೆಕ್ ಮಾಡಿ ಅವ್ರ ಮೇಲೆ ಗುಂಪು ಹಲ್ಲೆ ಮಾಡುವಂತ ಒಂದು ಭಯಾನಕ ಮನಸ್ಥಿತಿ ಮತ್ತೆ ಪರಿಸ್ಥಿತಿಯನ್ನ ಇಲ್ಲಿ ನಿರ್ಮಾಣ ಮಾಡಿದ್ ಯಾರು? ಮೊದಲು ತಮ್ಮ ಅಜೆಂಡವನ್ನ ಹೇರೋದಿಕ್ ಪ್ರಯತ್ನ ಪಡೋದು, ಅದು ಸಂಪೂರ್ಣ ತಿರುಗುಬಾಣ ಆಗ್ತಾ ಇದೆ ಅಂತ ಅಂದ ಕೂಡ್ಲೇನೆ ಹಿಂದೆ ಸರ್ಕೊಂಡ್ಬಿಟ್ಟು ನಾವೇನು ಹಾಗೆ ಮಾಡ್ಲೇ ಇಲ್ಲಪ್ಪ ಅಂತ ತಿಪ್ಪೆ ಸಾರಿಸೋದು, ಇದೆಲ್ಲ ನಾಟಕ ಎಲ್ಲಿವರೆಗೆ ಇನ್ನು? ಈ ಇಬ್ಬಂದಿತನದ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ. ನೀವಿನ್ನೂ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ನಮ್ಮ ವಿಡಿಯೋಗಳನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಮತ್ತೆ ಅದ್ರ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟವಾದಂಥ ವಿಡಿಯೋಗಳ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. Thank you.